ಚಾನ್ಸ್ ಸಿಕ್ಕರೆ ಆಟೋವಾಲಾಗಳು ಪ್ರಯಾಣಿಕರಿಂದ ಹೆಚ್ಚಿನ ದರ ಪೀಕೋದಕ್ಕೆ ಕಾಯ್ತಾ ಇರ್ತಾರೆ. ಇವತ್ತು ಕೂಡ ಹಾಗೆ ಆಯಿತು. Bengaluru ಇನ ಹಸಿರು ಮಾರ್ಗದ ಮೂರು ಮೆಟ್ರೋ ಸ್ಟೇಷನ್ಗಳಲ್ಲಿ ಸಂಚಾರ ಬಂದಾಗಿ ಆಟೋದವರಿಗೆ ಹಬ್ಬ ಆಗಿತ್ತು.
ಬೆಳ್ಳಂಬೆಳಗ್ಗೆ ಧಾವಂತ ಧಾವಂತ, ಮೆಟ್ರೋ ಪ್ರಯಾಣಿಕರಿಗೆ ಧಾವಂತ. ಮತ್ತೊಂದೆಡೆ ಈ BMRCL ಅಧಿಕಾರಿಗಳ ಮೊಗದಲ್ಲಿ ದುಗುಡ. ಇದು ಇವತ್ತು Bengaluru ಇನ ಪೀಣ್ಯ ಇಂಡಸ್ಟ್ರಿ ಮೆಟ್ರೋ ನಿಲ್ದಾಣದಲ್ಲಿ ಕಂಡು ಬಂದಂತ ದೃಶ್ಯ. ಬೇಗ ಬೇಗ ತಮ್ಮ ಕೆಲಸಕ್ಕೆ ತೆರಳುವುದಕ್ಕೆ ಬಂದಿದ್ದಂತಹ ಮೆಟ್ರೋ ಪ್ರಯಾಣಿಕರು BMRCL ಅಧಿಕಾರಿಗಳಿಗೆ ಹಿಡಿಶಾಪವನ್ನ ಹಾಕ್ತಿದ್ರು.
ನವರಂಗ್ ಥಿಯೇಟ್ರ್ ಹೋಗ್ಬೇಕಾಯ್ತು. ಈಗ ನಾವು ಬೆಳೆ ಆಡ್ಸ್ಕೊಬಿಡ್ಕೊ ಓಡಿ ಬಸ್ ಸ್ಟಾಪ್ ಅಲ್ಲೇ ನಿಲ್ಸಿದ್ದಾನೆ ಅವನು, ಅಲ್ಲಿಂದ ಓಡ್ ಬರ್ತೀವಿ. ಇಲ್ಲಿ ಬಂದರೆ ಇವರು ಮೆಟ್ರೋ ಅಲ್ಲಿಗೆ ಹೋಗ್ಬೇಕಂತ ಹೇಳ್ತಾ ಇದ್ದಾರೆ. ಈಗ ನಾವು ನಮ್ಗೆ ಮೆಟ್ರೋ ನಂಬ್ಕೊಂತ ನಾವು ಓಡ್ ಬಂದಿದ್ವಿ. ಈಗ ತಿರುಗಿ ನಾವು ಅಲ್ಲಿಗೆ ಹೋಗ್ಬೇಕು, ಈಗ ಬಸ್ ಸ್ಟಾಪ್ಗೆ ಹೋಗ್ಬೇಕು. ಈ ಥರ ಮಾಡಿದ್ರೆ ಹೆಂಗೆ? ಇವರು ನಮ್ಗೆ ಏನೋ ಮೆಸೇಜ್ ಕೊಡಬೇಕಲ್ಲ ಅವರು, ಮೊಬೈಲನ್ನ ಕಳಿಸ್ಬೇಕು, ಏನೋ ಪೇಪರನ್ನ ಹಾಕ್ಬೇಕು. ನಾವು ದಿವಸ ಪೇಪರ್ ನೋಡೋರು ಹೇಳ್ಬೇಕತ್ತಾನೆ ಅವರು.
ವೈಟ್ ಫೀಲ್ಡಿಂದ ಬಂದ್ವಿ ನಾವು. Actually we are suppose to go to Nagasandra because we have to reach to Bangalore International Exhibition Centre, but we are unable to reach by metro. So ಸ್ವಲ್ಪ ನಮಗೆ ಅನಾನುಕೂಲ ಆಯಿತು, ಕಷ್ಟ ಆಗುತ್ತೆ ಸರ್. ಅವರು ಮೊದಲೇ ಕೇರ್ ತೊಗೋಬೇಕಿತ್ತು, ಬಟ್ ಏನು ಕಾರಣ ಅಂತ ನಮಗೂ ಗೊತ್ತಿಲ್ಲ.
Peenya industry to Nagasandra metro ಸೇವೆ ಕಟ್. ಪೀಣ್ಯ ಇಂಡಸ್ಟ್ರಿಯಿಂದ ನಾಗಸಂದ್ರದವರೆಗೆ ಹಸಿರು ಮಾರ್ಗದ ಮೆಟ್ರೋ ಸೇವೆ ಇವತ್ತು ಏಕಾಏಕಿ ಸ್ಥಗಿತವಾಗಿದೆ. ನಾಗಸಂದ್ರ, ದಾಸರಹಳ್ಳಿ, ಜಾಲಹಳ್ಳಿ ಮೆಟ್ರೋ ಸ್ಟೇಷನ್ಗಳಲ್ಲಿ ಮೆಟ್ರೋ ಸಂಚರಿಸಲಿಲ್ಲ. ನಾಗಸಂದ್ರ ಮಾದಾವರ ವಿಸ್ತೃತ ಮಾರ್ಗದಲ್ಲಿ ಸಿಗ್ನಲ್ ಟೆಸ್ಟ್ ಹಿನ್ನೆಲೆ ಮೆಟ್ರೋ ರೈಲು ಸಂಚಾರ ಬಂದ್ ಆಗಿದೆ. ನಾಳೆ ಬೆಳಗ್ಗೆ ಐದು ಗಂಟೆವರೆಗೂ ಇಲ್ಲಿ ಮೆಟ್ರೋ ಸಂಚರಿಸುವುದಿಲ್ಲ. ಆದರೆ ಪೀಣ್ಯ ಇಂಡಸ್ಟ್ರಿ ಟು ರೇಷ್ಮೆ ಸಂಸ್ಥೆವರೆಗೆ ಎಂದಿನಂತೆ ಮೆಟ್ರೋ ಟ್ರೈನ್ ಓಡಾಡ್ತಿವೆ. ಸಿಕ್ಕಿದ್ದೇ ಛಾನ್ಸು, ಮನಬಂದಂತೆ ಎರ್ರಾ ಬೆರ್ರಿ ದರ ಏರಿಕೆ. ಮೆಟ್ರೋ ಸ್ಥಗಿತವಾಗಿದ್ದರಿಂದ ಬೇಗ ತಮ್ಮ ತಮ್ಮ ಕೆಲಸಗಳಿಗೆ ತೆರಳೋರು ಆಟೋಗಳ ಮೊರೆ ಹೋಗಬೇಕಾಯ್ತು. ಆದ್ರೆ ಆಟೋ ಚಾಲಕರು ಮನಬಂದಂತೆ ದರ ಕೇಳೋದು ಕಂಡುಬಂತು.
ನಾವು ದಾಸರಳ್ಳಿಯಿಂದ ಬೆನ್ನಿಗಾನಹಳ್ಳಿಗೆ ಹೋಗ್ಬೇಕಾಗಿತ್ತು. ಏನು ಸಮಸ್ಯೆ ಆಯಿತು ಅಂದರೆ ಆಟೋ ಮಾಡ್ಕೊಬಂದ್ರಿ, ಎಕ್ಸ್ಟ್ರಾ ಆಯಿತು ಅಷ್ಟೇ.
ಕೇಳಿದ್ರು ಮೇಡಮ್?
ನೂರ ಎಂಬತ್ತ ಏಳು ರೂಪಾಯಿ ಕೇಳಿದ್ರು ಸರ್. ನಾವು ಅಂದ್ರಳ್ಳಿಯಿಂದ ಬಂದಿರೋದು.
ಆಟೋದಲ್ಲಿ ದುಪ್ಪಟ ಚಾರ್ಜಸ್ ಐವತ್ತು ರೂಪಾಯಿ ಕೇಳ್ತಾ ಇದ್ದಾರೆ ಸರ್.
ಎಷ್ಟು ಕೇಳ್ತಿದ್ದಾರೆ ಸರ್? ನಾರ್ಮಲ್ ಆಗಿ ಎಷ್ಟು ಸರ್ ಇಲ್ಲಿಂದ ಪೀಣ್ಯಗೆ ಹೋಗೋದು?
ಇಲ್ಲಿಂದ ಒಂದು ತರ್ಟಿ ರುಪೀಸ್ ಇರ್ಬೋದು.
ಆಟೋಗೆ?
ಸೊ ಆಟೋಗೆ ಐವತ್ತು ರೂಪಾಯಿ ಕೇಳ್ತಾ ಇದ್ದಾರೆ.
ಒಬ್ರಿಗೆ ಐವತ್ತು ರೂಪಾಯಿ ಕೇಳ್ತಾ ಇದ್ದಾರೆ. ಕಷ್ಟ ಆಗತ್ತೆ ಸರ್ ತಮಗೆ?
ಕಷ್ಟ ಆಗುತ್ತೆ ಸರ್. ಯಾಕಂತಂದರೆ ಜಸ್ಟ್ ಒಂದು ಟೂ ಕಿಲೋಮೀಟರ್ ಟೂ ಕಿಲೋಮೀಟರ್ಸ್ ಇರ್ಬೋದು.
ಓಕೆ.
ಸೊ ಅಷ್ಟಕ್ಕೇ ಫಿಫ್ಟಿ ರುಪೀಸ್ ಅಂತಂದರೆ ದುಬಾರಿ ಆಗುತ್ತೆ.
BMRCL ನಿಂದ ಹತ್ತು ಮೆಟ್ರೋ ಫೀಡರ್ ಬಸ್ ವ್ಯವಸ್ಥೆ. ಮೆಟ್ರೋ ಪ್ರಯಾಣಿಕರಿಗಾಗಿ BMRCL ಹತ್ತು ಮೆಟ್ರೋ ಫೀಡರ್ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿತು. ಬಿಎಂಟಿಸಿ ಬಸ್ಗಳು ಬರ್ತಾ ಇದ್ದಂತೆಯೇ ಆಟೋಗಳ ದುಪ್ಪಟ್ಟು ದರ ವಸೂಲಿಗೆ ಬ್ರೇಕ್ ಬಿತ್ತು. ಇದಿಷ್ಟೇ ಅಲ್ಲ, ಆಗಸ್ಟ್ ಮೂವತ್ತು ಹಾಗೂ ಸೆಪ್ಟೆಂಬರ್ ಆರು ಮತ್ತು ಹನ್ನೊಂದರಂದು ಕೂಡ ಇಡೀ ದಿನ ಇದೇ ರೈಲು ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಇರುವುದಿಲ್ಲ. ಹಾಗಾಗಿ ಮೆಟ್ರೋ ಪ್ರಯಾಣಿಕರು ಮೊದಲೇ ಬದಲಿ ವ್ಯವಸ್ಥೆ ಮಾಡಿಕೊಂಡ್ರೆ ಒಳ್ಳೆಯದು. Kiran Surya, T V nine, Bengaluru.